ಬಿಡಲೇನ ನನ್ನ ಗಾಡಿ ಮಾವ ನಿನ್ನ ಗ್ಯಾರೇಜ್ನ್ಯಾಗ, ಬಿಡಲೇನ ನನ್ನ ಗಾಡಿ ಹೆಂಗ್ ಹೆಂಗರಾಗತೈತಿ ಮನದಾಗ. ಹೋಗು ನಡಿ ಸಾಲಿ ಸಂಧ್ಯಾಗ ಮಾವ ನಿನ್ನ ಗ್ಯಾರೇಜ್ನ್ಯಾಗ, ಬಿಡಲೇನ ನನ್ನ ಗಾಡಿ ಮಾವ ನಿನ್ನ ಗ್ಯಾರೇಜ್ನ್ಯಾಗ, ಬಿಡಲೇನ ನನ್ನ ಗಾಡಿ ಹೆಂಗ್ ಹೆಂಗರಾಗತೈತಿ ಮನದಾಗ.
ಹುಡುಗಿ ನಿನ್ನ ಪರ್ಕರದಾಗ ಏನ ಚಂದ ದೇವರ, ಹುಡುಗಿ ನಿನ್ನ ಪರ್ಕರದಾಗ ಏನ ಚಂದ ದೇವರ, ಮೂರು ಹೊತ್ತು ಪೂಜೆ ಮಾಡುವೆ ಪೂಜಾರಿ ನಾನಾಗುವೆ, ಮೂರು ಹೊತ್ತು ಪೂಜೆ ಮಾಡುವೆ ಪೂಜಾರಿ ನಾನಾಗುವೆ.
ಹತ್ತಿ ಬರ್ತಿದ್ದಿಲ್ಲ ಹುಡುಗ ಹತ್ತರ ಬಸ, ಬಂದ ಇಳಿಯತ್ತಿದ್ದೆ ನೀನು ನಮ್ಮೂರ ಕುಸ. ಹತ್ತಿ ಬರ್ತಿದ್ದಲ್ಲ ಹುಡುಗ ಹತ್ತರ ಬಸ, ಬಂದ ಇಳಿಯತ್ತಿದ್ದೆ ನೀನು ಬಾದಾಮಿ ಕಸ. ನಿನ್ನ ರೂಪ ನೋಡಿ ಬೆರಗಾಗಿ ನಿಂತೆ ನಿಮ್ಮ ಬೇಕಾದ ತ್ರಾಸ. ಕನಸ್ನಾಗ ಕಾಡಿ ಮಾಡಿದೆಲ್ಲ ಮೋಡಿ ಬಿರುಸಿ ಮಂದಹಾಸ.
ಕೋಣ್ಯಾಗ ಮಂಚ, ಮಂಚದ ಮ್ಯಾಗ ಗಾದಿ, ಗಾದಿ ಮ್ಯಾಗ ಈ ಪೋರಿ, ಜಿಗಿದಾಡ್ತೈತಿ ನನ್ನ ಹೋರಿ, ಜಿಗಿದಾಡ್ತೈತಿ ನನ್ನ ಹೋರಿ. ಕೋಣ್ಯಾಗ ಮಂಚ, ಮಂಚದ ಮ್ಯಾಗ ಗಾದಿ, ಗಾದಿ ಮ್ಯಾಗ ಈ ಪೋರಿ, ಜಿಗಿದಾಡ್ತೈತಿ ನನ್ನ ಹೋರಿ, ಜಿಗಿದಾಡ್ತೈತಿ ನನ್ನ ಹೋರಿ.
महीनों में सपना, सपने में सजना, सजने में दिल हो गया, कि सजने में दिल हो गया, कि सजने में दिल हो गया। महीनों में सपना, सपने में सजना, सजने में दिल हो गया, सजने में दिल हो गया, सजने में दिल हो गया.
ಯಾರವ ಯವ್ವ ನೀ ಹಡ್ದವ, ಏನ ಬಾರ ಹಾದಿ ಯವ್ವ,
ಯಾ
ಒಮ್ಮಿಗ್ಲೆ ಹಗೆದಾಗ ಪುಸ್ತಕನ ಬಿದ್ದಂಗ ಆತ್ಲ.
ಏಯ್, ಯಾರ್ಲೇ ತಮ್ಮ ನೀನ? ಒಳ್ಳೆ ಅವನವನು ದುರ್ಗವನು ಕ್ವಾಣ ಬಂದಂಗ ಬಂದ್ ಹಾದಿ ಬಿಟ್ಟಿಲ್ಲ ಹಂಗ.
ಓಹೋ, ನೀನ ಶೆಟ್ಟಿ ಮಗಳು ಯಾರು? ಅಲ್ಲಲ್ಲಿ ಹುಡುಗಿ ಗೊಡ್ಡೆಂ ಬಂದ್ ಹಾದಂಗ ಹಾದ, ಮತ್ ನನಗ ಎತ್ ಪಿತ್ತರ್ ಜಿಗಿದಾಡ್ತೇನ? ನಾ ಏನ್ ನಿನಗ್ ಬೇಕಾತ್ಲೆ ಹಾದಿಲ್ಲ, ಅಷ್ಟ್ಯಾಕ್ ನೆಳ್ಳಾಕತ್ತಿ?
ಅಲ್ಲ, ಮತ್ತ ಬಂದ್ ಹಾದವ ನೀನ ನೋಡಿಲ್ಲಿ ಎಷ್ಟು ತ್ರಾಸ ಆತೈತಿ, ತಡ್ಕೊಳಕ್ ಆಗವಲ್ದು ನನಗ ನೋವು.
ಹಾ, ನಿನಗ ಒಬ್ಬಕ್ಕಿಗೆ ಆಗಾಕತ್ತಿಲ್ಲ ತ್ರಾಸ, ನನಗೂ ಆಗಾಕತ್ತತಿ ಮಣ್ಣಗಂಡ ತ್ರಾಸ. ಹೋಗ್ಲಿ ಬಿಡ, ಇಬ್ಬರಿಗೆ ತ್ರಾಸ ಆಗತತಿ. ಇದನ್ನೇನು ಭಾಳ ಮನಸ್ಸಿಗೆ ಹಚ್ಕೋಬೇಡ. ಹೊತ್ತು ಹೊಂಟ್ರ ನಂದು ನೀ ನೋಡ್ತಿ, ನಿಂದ ನಾ ನೋಡ್ತನ.
ಏಯ್, ಏನದ ನಂದು ನಿಂದ ನಂದು ನಿಂದು ನೋಡೋದ ಏನದ?
ಏ, ನಿನ್ನ ಮೋತಿ ನಾ ನೋಡ್ತನು, ನನ್ನ ಮೋತಿ ನೀ ನೋಡ್ತ. ನನ್ನ ಹೇಳ, ನೀ ಹ್ಞೂ ಅಂದ್ರೆ ಆಡೋಣ ಪ್ರೇಮದಾಟ.
ನಾವಲ್ಲಪ್ಪ ಪ್ರೇಮದ ಆಟ, ನನ್ನ ತಡ್ಕೊಳಕ್ ಆಗವಲ್ದು ನಿನ್ನ ಕಾದ ಆಟ.
ಕಾಟ್ ಅನ್ಬೇಡ ನನ್ನ ಮೈಸೂರು ಪಾಕ, ನಿನ್ನ ನೋಡಿದಾಗಿಂದ ನನಗೆ ತ್ರಾಸ ಆಗಾಕತ್ತೈತಿ.
ಅಲ್ಲ, ಈ ನನ್ನ ಮಗ ಸುಮ್ ಇದ್ದಂಗ ಇದ್ದಂಗ ಬಿಟ್ರಿ ಈ ನನ್ನ ಮಗ ಮೈಮೇಲ ಬರ್ತಾನ. ಪ್ರೇಮದ ಆಟ ಆಡೋನು ಬಾ ಅಂತಾನ, ಕಾಮದ ಆಟ ಆಡೋನು ಬಾ ಅಂತಾನ. ಯಾಕಲೇ ಮಗನ, ನಾನ್ ನಿನ್ನ ಕಣ್ಣಿಗರ್ರಿ ಹೆಂಗ್ ಕಾಣಿಸ ಅಂತೀನಿ?
ಅಲ್ಲಲ್ಲಿ ಪ್ರೇಮ ಲೋಕದ ಅಪ್ಸರೆ ಕಂಡಂಗ ಕಾಣ್ತಿ. ಮದ್ವೆ ಆಗಾಕ ಒಂದು ವಯಸ್ಸು ಅನ್ನೋದು ಇರ್ತೈತಿ. ಹಂಗ ಮೋದಿಂದ ನಿಂಗಂ ಬಸರಾದಳತ್ತ. ವಯಸ್ಸಾದಿಂದ ಯಾರು ಮದ್ವೆ ಆಗ್ಬೇಕು ನಿನ್ನ?
ಅಲ್ಲ, ನೀ ಹೇಳೋ ಮಾತೇನ ಕರೆ ಐತಿ ಬಿಡು. ಆದ್ರೆ ನಮ್ಮ ಅಪ್ಪಗೆ ಅಪ್ಪ ನನಗ ಮದ್ವಿ ಮಾಡಿಸು ಮದ್ವಿ ಮಾಡಿಸು ಅಂದ್ರ, ಬ್ಯಾಡ ಬೇ ಮಗಳ, ನೀ ಇನ್ನೂ ಸಣ್ಣಕದಿ, ಇನ್ನೊಂದ್ ಸ್ವಲ್ಪ ದೊಡ್ಡಕ್ಕಾಗ ಮದ್ವಿ ಮಾಡಿಸು ಅಂತ ನಮ್ಮಪ್ಪ.
ನಿಮ್ಮ ಅಪ್ಪ ಮದ್ವೆ ಮಾಡೋಟಿಗೆ ನೀ ಮುದಿಕೆಕ್ಕಿ, ನೀ ಗಟ್ಟಿಯಾಗ ನಿನ್ನ ಕೊಳ್ಳಿಗೆ ತಾಳಿ ಕಟ್ಟಾಕ ರೆಡಿ ಆಗೇನಿ ತಾನಿ ಹಾಲು ಮತ್ತದ ಹುಡುಗ.
ಹಾ, ಮತ್ತೆ ತಡ ಮಾಡ್ತಿದ್ದ ಅವ್ರಪ್ನ್ಯಾಗ ಒಂದ್ ಎಬಸ್.
ಯಬ ಸಂಗಾರ.
ವಾಟಿಕ ಶಾಂಪು ಹಚ್ಚಿ ತೊಳೆದಾಳ ಏನ ಚಂದ ನಾರತವ ಕೂದಲ. ನಾ ಬರತನಂತ ತಗದಿಟ್ಟಿರತಾಳ ಅವರ ಮಣಿಯ ಬಾಗಲ. ಕೆಂಪನ ಹೆಣ್ಣಾಕಿ ನೆಂಪಿಗೆ ಬರುವಾಕಿ, ಗುಂಪಿನ್ಯಾಗ ಇದ್ದರು ನನ್ನ ಕೈ ಮಾಡಿ ಕರಿಯಾಕಿ. ವಾಟಿಕ ಶಾಂಪು ಹಚ್ಚಿ ತೊಳೆದಳ ಏನ ಚಂದ ನಾರತವ ಕೂದಲ. ನಾ ಬರತನಂತ ತಗದಿಟ್ಟಿರತಳ ಅವರ ಮಣಿಯ ಬಾಗಲ. ಕೆಂಪನ ಹೆಣ್ಣಾಕಿ ನೆಂಪಿಗೆ ಬರುವಾಕಿ, ಗುಂಪಿನ್ಯಾಗ ಇದ್ದರು ನನ್ನ ಕೈ ಮಾಡಿ ಕರಿಯಾಕಿ. ವಾಟಿಕ ಶಾಂಪು ಹಚ್ಚಿ ತೊಳೆದಳ ಏನ ಚಂದ ನಾರತವ ಕೂದಲ, ಏನ ಚಂದ ನಾರತವ ಕೂದಲ. ಬೆಳದೈತಿ ಸಣ್ಣಂಗಿ ಲವ್ ಸ್ಟೋರಿ, ಮನಸ್ಸಾಗ ತಾಳ ಈ ಚೋರಿ. ಗೆಜ್ಜಿ ಕಟಕೊಂಡ ಹೆಜ್ಜಿ ಇಡತಳ ನೆಲ ಅನ್ನುವಂಗ ಸೋ ಸ್ವಾರಿ.
ಬಡಿವಾರ ಮಾಡತಾಳ ಬರ್ಜರಿ, ಗುಣದಾಗ ಪಟ ಬಂಗಾರ ರೀ. ಬಂಗಾರಕ್ಕೇನೋ ಸಿಂಗಾರಕ್ಕೇನೋ ಕಡಿಮೆ ಇಲ್ಲ ನಂಗ ಬೆಳದಾರಿ. ನಿನಗಲ್ಲ ನೋಡಿರ, ನಿನಗಲ್ಲ ನೋಡಿರ ಬೆಲ್ಲ ಕೊಡುವಂಗ ಕೈತಿ ಬಂಗಾರಿ ಹಂಗ ಮಾಡ್ಲಿ. ನಿನಗಲ್ಲ ನೋಡಿರ ಬೆಲ್ಲ ಕೊಡುವಂಗ ಕೈತಿ ಬಂಗಾರಿ ಹಂಗ ಮಾಡ್ಲಿ, ಅಕ್ಕೈತಿ ಬಂಗಾರಿ ಹಂಗ ಮಾಡ್ಲಿ. 4 ಲಕ್ಷ ಮೆಚ್ಚಿದಿನಿ ಕಾರ, 15 ಲಕ್ಷದ ಮರತಿ ಟ್ರ್ಯಾಕ್ಟರ. ನಿನ ಗಂಡನ ಬಣ್ಣ ಐತಿ ನನ್ನ ಟ್ರ್ಯಾಕ್ಟರ ಟಯರ. ಏನಂತ ತಿಳಿದೀಯ ಡ್ರೈವರ, ಗುಣದಾಗ ಪಟ ಬಂಗಾರ, ಪ್ರೀತಿ ಮಾಡಿದ ಸೌಕಾರ, ಸೋಲ ಇಲ್ಲದ ಸರದಾರ. ಸೌಂಡ ಹಚ್ಚಿರ, ಸೌಂಡ ಹಚ್ಚಿರ ತಿರುತಿರುಗಿ ನೋಡತಾರ ನಿನ್ನಂತ ಹುಡುಗ್ಯಾರ. ಸೌಂಡ ಹಚ್ಚಿರ ತಿರುತಿರುಗಿ ನೋಡತಾರ ನಿನ್ನಂತ ಹುಡುಗ್ಯಾರ. ಲಾ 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 ಲಾ.